ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ಇಡೀ ವಿಶ್ವವೇ ಬೆರಗುಗಣ್ಣಿನಿಂದ ನೋಡ್ತಾ ಇದೆ. ಪ್ರಧಾನಮಂತ್ರಿಗಳನ್ನೇ ಪಟ್ಟದಿಂದ ಕೆಳಗಿಳಿಸಿದ್ದಾರೆ ಮತ್ತು 45 ನಿಮಿಷ ಕೊಡ್ತೀವಿ, ಅಷ್ಟರೊಳಗೆ ನೀವು ಹೊರಡಬೇಕು, ಈ ದೇಶವನ್ನ ಬಿಟ್ಟು ಹೋಗಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಇಂತಹ ಸನ್ನಿವೇಶವನ್ನ ಆಫ್ರಿಕಾದ ಕೆಲವು ರಾಷ್ಟ್ರಗಳಲ್ಲಿ ನೋಡಬಹುದಾಗಿತ್ತು. ಆದರೆ ಬಾಂಗ್ಲಾದೇಶದ ವಿಚಾರದಲ್ಲಿ ಈ ಬೆಳವಣಿಗೆ ಗೋಡೆ ಮೇಲೆ ಬರೆದಂತಹ ಬರಹ ಆಗಿತ್ತು. ಅಂದ್ರೆ ಈ ರೀತಿಯ ಒಂದು ಘಟನೆ ಅಲ್ಲಿ ಖಂಡಿತ ಆಗೇ ಆಗುತ್ತಂತ ಭಾರತಕ್ಕೆ ಅಥವಾ ವಿಶ್ವದ ಕೆಲವು ದೇಶಗಳಿಗೆ ಗೊತ್ತಿತ್ತು. ಪ್ರಧಾನಿ sheikh hasina 5ನೇ ಅವಧಿಯ ಆರಂಭದ ದಿನಗಳಲ್ಲಿಯೇ ಸರ್ಕಾರದ ವಿರುದ್ಧ ನಡೆದಂತಹ ಮೀಸಲಾತಿ ವಿರೋಧಿ ಹಿಂಸಾತ್ಮಕ ಪ್ರತಿಭಟನೆಗಳು ಭಾರತದಲ್ಲಿ ನಡೆದಂತಹ ಕೆಲವು ಪ್ರತಿಭಟನೆಯನ್ನ ನೆನಪಿಸುತ್ತದೆ. 80ರ ದಶಕದಲ್ಲಿ ನಡೆದಂತಹ ಮಂಡಲ್ ಆಯೋಗದ ಪ್ರತಿಭಟನೆಯನ್ನ ನೆನಪಿಸುತ್ತೆ. 2014ರಲ್ಲಿ ಪ್ರಧಾನಿ Narendra Modi ಅಧಿಕಾರಾವಧಿಯಿಂದ ನೋಟುಗಳ ಅಮಾನ್ಯೀಕರಣದಿಂದ ರೈತರ ಚಳುವಳಿಯ ತನಕ ಭಾರತದ ಜನರು ಸರ್ಕಾರದ ತೀರ್ಮಾನದ ವಿರುದ್ಧ ಅಸಮಾಧಾನಗಳನ್ನು ನೋಡಿದ್ದಾರೆ. ಆದರೆ ಪ್ರಧಾನಿ Narendra Modi ನಾಯಕತ್ವದಲ್ಲಿ ಭಾರತ ಈ ಸವಾಲುಗಳನ್ನ ಡೈರೆಕ್ಟ್ ಆಗಿ ಎದುರಿಸಿದೆ ಮತ್ತು ಯಶಸ್ಸನ್ನ ಕಂಡಿದೆ. ಅಂದ್ರೆ ಎದುರಿಸಿದಂತಹ ಸವಾಲುಗಳಲ್ಲಿ ಸೋಲನ್ನ ಕಂಡಿಲ್ಲ. BJP Narendra Modi ನೇತೃತ್ವದಲ್ಲಿ 2014ರಲ್ಲಿ ಅಧಿಕಾರಕ್ಕೆ ಬಂತು. ಅಂದ್ರೆ ಕೇಂದ್ರದಲ್ಲಿ ಅಧಿಕಾರವನ್ನ ವಹಿಸಿಕೊಳ್ತು. ಇದಕ್ಕೆ ಜನರ ಭಾರಿ ಬೆಂಬಲ ಸಿಕ್ತು. ಮತದಾರರು ಬ್ರ್ಯಾಂಡ್ ಮೋದಿ ಎಂಬುದರ ಮೇಲೆ ನಂಬಿಕೆಯನ್ನ ಇಟ್ರು. ಆಗ್ಲೇ ಮೋದಿ ಸರ್ಕಾರ ಹಲವು ಸವಾಲುಗಳನ್ನ ಹೊತ್ತುಕೊಂಡಿತ್ತು. ಕೆಲವು ನಿರ್ಧಾರಗಳಿಗೆ ವಿರೋಧ ಪಕ್ಷಗಳ ವ್ಯಾಪಕ ವಿರೋಧದ ನಡುವೆ ಕೂಡ ಮೋದಿ ಸರ್ಕಾರ ಚಳುವಳಿಯನ್ನ ಜನಾಭಿಪ್ರಾಯವಾಗಿ ಪರಿವರ್ತನೆಯನ್ನ ಮಾಡ್ತು. ಜನರ ಬೆಂಬಲದ ಜೊತೆಗೆ ಸರ್ಕಾರ ಹಲವು ಪ್ರಕ್ಷುಬ್ಧ ಪರಿಸ್ಥಿತಿಗಳನ್ನ ನಿಭಾಯಿಸಿತು. ಮೋದಿ ಸರ್ಕಾರ ಎದುರಿಸಿದಂತಹ ಕೆಲವು ನಿರ್ಣಾಯಕ ಪರಿಸ್ಥಿತಿಗಳ ಕಡೆಗೆ ಗಮನವನ್ನ ಕೊಡೋದಾದ್ರೆ ಅಥವಾ ನೋಡೋದಾದ್ರೆ, ಸರ್ಕಾರವನ್ನೇ ಗುರಿಯಾಗಿಸಿದ್ದ ಸಂದರ್ಭದಲ್ಲಿ NDA ಸರ್ಕಾರ ಹೇಗೆ ಸುರಕ್ಷಿತವಾಗಿ ಸರ್ಕಾರವನ್ನು ನಡೆಸ್ಕೊಂಡು ಹೋಯಿತು ಅಂತ ನೋಡೋಣ. ಡೆಲ್ಲಿಯ ಕೋಚಿಂಗ್ ಸೆಂಟರ್ ಅಲ್ಲಿ ನಡೆದಂತಹ ಸಾವು ಹಾಗೆ ಪ್ರತಿಭಟನೆ. ಜುಲೈ ತಿಂಗಳಿನಲ್ಲಿ ಅಂದ್ರೆ ಇತ್ತೀಚೆಗೆ ಬಾಂಗ್ಲಾದೇಶ ವಿದ್ಯಾರ್ಥಿಗಳ ಪ್ರತಿಭಟನೆ ಎದುರಿಸ್ತಾ ಇದ್ರೆ, ಇದೇ ಮಾದರಿಯ ಒಂದು ಪ್ರತಿಭಟನೆ ವಿದ್ಯಾರ್ಥಿಗಳ, ಅದರಲ್ಲೂ ಕೂಡ ವಿದ್ಯಾರ್ಥಿಗಳ ಪ್ರತಿಭಟನೆ ಡೆಲ್ಲಿಯಲ್ಲಿ ನಡೀತಾ ಇತ್ತು. UPSC coaching ಸೆಂಟರ್ನಲ್ಲಿ ನೀರು ತುಂಬಿದ ಕಾರಣಕ್ಕೆ 3 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ರು. ವಿದ್ಯಾರ್ಥಿಗಳು ಡೆಲ್ಲಿ ಸರ್ಕಾರ, ಡೆಲ್ಲಿ ಮಹಾನಗರ ಪಾಲಿಕೆ, ಕೋಚಿಂಗ್ ಸೆಂಟರ್ ವಿರುದ್ಧ ಆಕ್ರೋಶಗೊಂಡ್ರು. ದೆಹಲಿ ಲೆಫ್ಟಿನೆಂಟ್ ಗವರ್ನರ್ ಕೋಚಿಂಗ್ ಸೆಂಟರ್ಗಳನ್ನು ನಿಯಂತ್ರಿಸಲು ನಿಯಮವನ್ನು ರೂಪಿಸಲು ಆಯೋಗವೊಂದನ್ನು ರಚಿಸಿದ್ರು. ಕೋಚಿಂಗ್ ಸೆಂಟರ್ಗಳನ್ನು ಸ್ಥಳಾಂತರ ಮಾಡುವ ಕುರಿತು ಕೂಡ ಸಲಹೆಗಳನ್ನು ನೀಡಿದ್ರು. ನರೇಲಾ, ರೋಹಿಣಿ ಮುಂತಾದ ಕಡೆ ಇದ್ದಂತಹ ಕೋಚಿಂಗ್ ಸೆಂಟರ್ಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟರು. ಇದರಿಂದ ವಿದ್ಯಾರ್ಥಿಗಳ ಕೋಪ ತಣ್ಣಗಾಯಿತು. ಇನ್ನು ಅಗ್ನಿವೀರ್ ಪ್ರತಿಭಟನೆ. 2 ವರ್ಷಗಳ ಹಿಂದೆ 2022ರಲ್ಲಿ ಕೇಂದ್ರ ಸರ್ಕಾರ ಅಗ್ನಿಪಥ್ ಯೋಜನೆಯನ್ನ ಪರಿಚಯಿಸಿತು. ಭವಿಷ್ಯದಲ್ಲಿ ಭಾರತೀಯ ಸೇನೆ, ವಾಯುಪಡೆ ಮತ್ತು ನೌಕಾಪಡೆ ನೇಮಕಾತಿಯಲ್ಲಿ ಸುಧಾರಣೆಯನ್ನು ತರುವ ದೂರದೃಷ್ಟಿ ಇದರಲ್ಲಿತ್ತು. ಹಳೆಯ ನೇಮಕಾತಿ ಪದ್ಧತಿಯನ್ನ ಬದಲಾಯಿಸಿ ಪರಿಣಾಮಕಾರಿ ಮತ್ತು ಹೊಂದಿಕೊಳ್ಳುವಂತಹ ಪ್ರಕ್ರಿಯೆ ಇದಾಗಿತ್ತು. ನೇಮಕಾತಿ ಹೊಂದಿದಂತಹ 75% ಅಭ್ಯರ್ಥಿಗಳು 4 ವರ್ಷದ ಬಳಿಕ ದೃಢವಾದ ಆರ್ಥಿಕ ಸೌಲಭ್ಯ ಮತ್ತು ಕೆಲಸದ ಜೊತೆಗೆ ನಿವೃತ್ತಿಯಾಗುವಂತಹ ಯೋಜನೆ ಇದಾಗಿತ್ತು. ಇದಕ್ಕೆ ಮೊದಲು ಪ್ರತಿಭಟನೆ ಉಂಟಾಯಿತು. ಪ್ರಧಾನಿ Narendra Modi ತೀರ್ಮಾನದಿಂದ ಪ್ರತಿಭಟನೆ ಮತ್ತು ಸವಾಲುಗಳ ಹೊರತಾಗಿಯೂ ಕೂಡ ಆಕ್ರೋಶ ಶಾಂತ ಆಯಿತು. ರಕ್ಷಣಾ ಕ್ಷೇತ್ರದಲ್ಲಿನ ಅಭಿವೃದ್ಧಿ ಮತ್ತು ಸ್ಥಿರತೆಗೆ ಅನುಕೂಲವಾಯಿತು. ಈ ಯೋಜನೆ ಕುರಿತು ಪುನರ್ಚಿಂತನೆ ಅಗತ್ಯವಿದೆ ಅಂತ BJP ಮಿತ್ರ ಪಕ್ಷಗಳೇ ಹೇಳಿದ್ವು. ಇನ್ನು ಯೋಜನೆಯ ಪರಿಣಾಮ ರಕ್ಷಣಾ ವಲಯ ರಾಜಕೀಯದ ಮೇಲೆ ಕೂಡ ಆಯಿತು. ಇನ್ನು ನೋಟುಗಳ ಅಮಾನ್ಯೀಕರಣ. 2016ರ ನೋಟುಗಳ ಅಮಾನ್ಯೀಕರಣ 1.3 ಬಿಲಿಯನ್ ಜನರ ಮೇಲೆ ಪರಿಣಾಮವನ್ನ ಬೀರಿದಂತಹ ಮೋದಿ ಸರ್ಕಾರದ ಮೊದಲ ದೊಡ್ಡ ತೀರ್ಮಾನ ಆಗಿತ್ತು. ಈ ದಿಢೀರ್ ನಿರ್ಧಾರ ದೇಶವೇ ಸ್ತಬ್ಧವಾಗುವಂತೆ ಮಾಡ್ತು. ಆದರೆ ದೇಶಕ್ಕಾಗಿ ಎಂಬ ಪ್ರಧಾನಿಗಳ ನಡೆಯಿಂದ ದೇಶದ ಜನರು ಅಮಾನ್ಯೀಕರಣದ ವೇಳೆ ಹಲವು ಸಂಕಷ್ಟವನ್ನು ಎದುರಿಸಿದ್ರು. ಆದರೆ ಸರ್ಕಾರದ ಮೇಲೆ ನಂಬಿಕೆ ಇಟ್ರು. ಯಾವುದೇ ಅವ್ಯವಸ್ಥೆ ಆಗದಂತೆ ಪರಿಸ್ಥಿತಿ ನಿಧಾನವಾಗಿ ಸುಧಾರಿಸಿತು. ಏನು ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ 10% ಮೀಸಲಾತಿಯನ್ನು ಕೊಡಲಾಯಿತು. 2019ರಲ್ಲಿ ಮೋದಿ ಸರ್ಕಾರ ಸರ್ಕಾರಿ ಉದ್ಯೋಗಗಳು ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದ ಸಾಮಾನ್ಯ ವರ್ಗದ ಜನರಿಗೆ 10% ಮೀಸಲಾತಿ ನೀಡೋದನ್ನ ಪರಿಚಯಿಸಿತು. ಇದಕ್ಕೆ ಸಾಂವಿಧಾನಿಕ ತಿದ್ದುಪಡಿ ಆಗಬೇಕಾಗಿತ್ತು. ಆದರೂ ಕೂಡ ಭಾರತದಲ್ಲಿ ಮೀಸಲಾತಿ ಸೂಕ್ಷ್ಮವಾದ ವಿಚಾರ. ಈ ಹೆಜ್ಜೆಗೆ ಅಥವಾ Narendra Modi ಯವರು ತೆಗೆದುಕೊಂಡಂತಹ ಈ ನಿರ್ಧಾರಕ್ಕೆ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿದ್ರೂ ಕೂಡ ಬೆಂಬಲ ಇದೆ ಅಂತ ಹೇಳಬಹುದು. ಮಂಡಲ್ ಆಯೋಗದ ರೀತಿ ಆಗಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ಮೋದಿ ಸರ್ಕಾರ ಪಕ್ಷಗಳನ್ನ ಒಟ್ಟುಗೂಡಿಸಿ ಯಶಸ್ವಿಯಾಗಿ ಅದನ್ನ ಪರಿಚಯಿಸಿತು. 370 ವಿಧಿ ರದ್ದು, ಅಂದ್ರೆ ಆರ್ಟಿಕಲ್ 370 ರದ್ದಾಯಿತು. 2019ರ ಆಗಸ್ಟ್ 5ರಂದು ಮೋದಿ ಸರ್ಕಾರ ಸಂವಿಧಾನದ 370ನೇ ವಿಧಿಯನ್ನ ರದ್ದುಗೊಳಿಸುವ ಮೂಲಕ ಜಮ್ಮು ಮತ್ತು ಕಾಶ್ಮೀರಕ್ಕೆ ಕಲ್ಪಿಸಿದಂತಹ ವಿಶೇಷ ಸ್ಥಾನಮಾನವನ್ನು ತೆಗೆದುಹಾಕಿ ಈ ಅಭೂತಪೂರ್ವ ನಿರ್ಧಾರ ಪ್ರಾದೇಶಿಕ ಪಕ್ಷಗಳ ನಾಯಕರ ಆಕ್ರೋಶಕ್ಕೆ ಕಾರಣವಾಯಿತು. BJP ಪಾಕಿಸ್ತಾನ ಪರ ಭಾವನೆಗಳನ್ನು ಹೊಂದಿದೆ ಅಂತ ಆರೋಪಿಸಲಾಯಿತು. ಈ ಸಮಯದಲ್ಲಿ ಸ್ಥಳೀಯ ಕಾಶ್ಮೀರಿ ಜನರನ್ನ ಸಮಾಧಾನಪಡಿಸಲು ಮೋದಿ ಸರ್ಕಾರ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರನ್ನ ಕಳುಹಿಸಿತು. ಕಾಶ್ಮೀರಿ ಜನರ ಬೆಂಬಲ ಮತ್ತು ಬದ್ಧತೆಯಿಂದ ಮೋದಿ ಮತ್ತು NDA ಸರ್ಕಾರ ಯಶಸ್ವಿಯಾಗಿ ಜಮ್ಮು ಮತ್ತು ಕಾಶ್ಮೀರವನ್ನ ಮುಖ್ಯ ವಾಹಿನಿಗೆ ಅಥವಾ ಮೇನ್ ಸ್ಟ್ರೀಮ್ಗೆ ತಂತು.
ಸುಪ್ರೀಂ ಕೋರ್ಟ್ನ ಬಾಬ್ರಿ ಮಸೀದಿ ತೀರ್ಪು. ನವೆಂಬರ್ 9, 2019ರಂದು ಸುಪ್ರೀಂ ಕೋರ್ಟ್ ರಾಮ ಜನ್ಮಭೂಮಿ ವಿವಾದದ ಕುರಿತು ಐತಿಹಾಸಿಕ ತೀರ್ಪನ್ನು ನೀಡಿತು. ಶಾಂತಿ ಭಂಗವಾಗುವ ಸಂಭಾವ್ಯ ಪರಿಸ್ಥಿತಿಯಲ್ಲಿಯೂ ಕೂಡ ಕೇಂದ್ರ ಸರ್ಕಾರ ಶಾಂತಿಯನ್ನ ಕಾಪಾಡ್ತು. ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ತೀರ್ಪನ್ನ ದೇಶದಾದ್ಯಂತ ಸ್ವೀಕಾರ ಮಾಡಲಾಯಿತು. ಇದು ಬಹಳ ಹಿಂದಿನ ವಿವಾದವಾಗಿತ್ತು. ಆದರೆ ಇದನ್ನ ಸರ್ಕಾರ ನಿರ್ವಹಣೆ ಮಾಡಿದ ರೀತಿ ವಿರೋಧ ಪಕ್ಷಗಳಲ್ಲೂ ಕೂಡ ಅಚ್ಚರಿಯನ್ನ ಮೂಡಿಸ್ತು. ಏನು ಪೌರತ್ವ ತಿದ್ದುಪಡಿ ಕಾಯ್ದೆ CAA 2019ರಲ್ಲಿ 370ನೇ ವಿಧಿಯನ್ನ ರದ್ದು ಮಾಡಲಾಯಿತು. ರಾಮ ಜನ್ಮಭೂಮಿ ತೀರ್ಪಿನ ನಡುವೆಯೂ ಕೂಡ ಲೋಕಸಭಾ ಪೌರತ್ವ ತಿದ್ದುಪಡಿ ಕಾಯ್ದೆ CAAಗೆ ಅನುಮೋದನೆ ನೀಡಿತು. ಡೆಲ್ಲಿಯಲ್ಲಿ CAA ವಿರೋಧಿ ಪ್ರತಿಭಟನೆ ಕೋಮು ಸಂಘರ್ಷಕ್ಕೆ ಕಾರಣವಾಯಿತು. ಸರ್ಕಾರ ಶಾಂತಿಯುತ ಪ್ರತಿಭಟನೆಗೆ ಅವಕಾಶವನ್ನು ನೀಡಿತು. ಆದರೆ ಕೋವಿಡ್ ಸಂದರ್ಭದಲ್ಲಿ ಕಠಿಣ ಕ್ರಮಗಳನ್ನು ಕೈಗೊಳ್ತು. ಪ್ರತಿಭಟನೆಯ ವೇಳೆ ರಾಜಕೀಯ ಹಿತಾಸಕ್ತಿಗಳಿಂದ ಹಿಂಸಾಚಾರ ನಡೆಯಿತು. ಬಳಿಕ ಪರಿಸ್ಥಿತಿ ಶಾಂತ ಆಯಿತು. ಇನ್ನು ರೈತರ ಪ್ರತಿಭಟನೆ. ಕೋವಿಡ್ ಸಾಂಕ್ರಾಮಿಕದ ಪರಿಸ್ಥಿತಿಯಲ್ಲಿಯೇ ರೈತ ಸಂಘಟನೆಗಳು 3 ಕೃಷಿ ಕಾಯ್ದೆಗಳ ವಿರುದ್ಧ ದೆಹಲಿ ಮತ್ತು ಇತರ ಪ್ರದೇಶಗಳಲ್ಲಿ ಪ್ರತಿಭಟನೆ ನಡೆಸಿದ್ವು. ಇದು ಭಾರತದಲ್ಲಿ ರಸ್ತೆಯಲ್ಲಿ ನಡೆದಂತಹ ಬಹುದೊಡ್ಡ ಪ್ರತಿಭಟನೆಯಾಗಿದೆ. 2021ರ ಜನವರಿ 26ರಂದು ಟ್ರ್ಯಾಕ್ಟರ್ ಮೂಲಕ ಕೆಂಪುಕೋಟೆಯ ಮೇಲೆಯೇ ಟ್ರ್ಯಾಕ್ಟರ್ ಮೂಲಕ ದಾಳಿ ನಡೆಸಲು ಪ್ರಾರಂಭಿಸಿದ್ರು. ಸರ್ಕಾರ ಮತ್ತು ಡೆಲ್ಲಿ ಪೊಲೀಸರು ಪ್ರತಿರೋಧದ ನಡುವೆ ಕೂಡ ಪರಿಸ್ಥಿತಿಯನ್ನು ನಿಭಾಯಿಸಲಾಯಿತು. CAA ಪ್ರತಿಭಟನೆ ಮತ್ತು ರೈತರ ಚಳುವಳಿ ಸಂದರ್ಭದಲ್ಲಿ ಸಮಾಜಘಾತುಕ ಶಕ್ತಿಗಳು ಅಂತ ಅಂದ್ರೆ ಪಾಕಿಸ್ತಾನ ಆಗಿರಬಹುದು, ಚೀನಾ, ಇವರೆಲ್ಲ ಕುಮ್ಮಕ್ಕು ಕೊಡೋದು, ಇದು ಸಕ್ರಿಯವಾಗಿದ್ವು. ಆದರೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಂತಹ ಕಟ್ಟುನಿಟ್ಟಿನ ಕ್ರಮ ಈ ಪರಿಸ್ಥಿತಿಯನ್ನು ನಿಭಾಯಿಸಲು ಸಹಾಯ ಮಾಡಿತು. ಮೋದಿ ಸರ್ಕಾರ ಇಂತಹ ಕಷ್ಟದ ಪರಿಸ್ಥಿತಿಯನ್ನ ಸರಿಯಾದ ಯೋಜನೆ ಮತ್ತು ಜನರ ಬೆಂಬಲದಿಂದ ಸಮರ್ಥವಾಗಿ ನಿಭಾಯಿಸಿದೆ. ಒಟ್ಟಿನಲ್ಲಿ Narendra Modi ಅವರು ಭಾರತದಲ್ಲಿ ಅವರ ಕಾಲಾವಧಿಯಲ್ಲಿ ಉಂಟಾದಂತಹ ಸವಾಲುಗಳನ್ನ ಅತ್ಯಂತ ಧೈರ್ಯವಾಗಿ ನೇರವಾಗಿ ನಿಭಾಯಿಸಿದ್ದಾರೆ. ಎಲ್ಲವೂ ಅಲ್ಲಿಂದಲ್ಲಿಗೆ ಶಾಂತವಾಗಿದೆ. ಇನ್ನು ಕೆಲವು ವಿಷಯಗಳ ಕುರಿತು ಒಬ್ಬೊಬ್ಬರ ಒಂದು ಏನ್ ಹೇಳ್ತಾರೆ, ಒಬ್ಬೊಬ್ಬರ ಹೇಳಿಕೆ ಬೇರೆ ಆಗಿದೆ, ಕೆಲವರಿಗೆ ಇನ್ನೂ ಕೂಡ ಕೋಪ ಇದೆ. ಆದ್ರೂ ಕೂಡ Narendra Modi ಸರ್ಕಾರ ಅದನ್ನ ಅಲ್ಲಿಂದಲ್ಲಿಗೆ ನಿಭಾಯಿಸ್ತಾ ಇದ್ದಾರೆ. ಏನಾದ್ರೂ ಒಂದು ವೇಳೆ ಬಾಂಗ್ಲಾದಂತಹ ಪರಿಸ್ಥಿತಿ ಭಾರತದಲ್ಲಿ ಬಂದಿದ್ರೆ Narendra Modi ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾ ಇದ್ರು ಅಥವಾ ಅದನ್ನ ಯಾವ ರೀತಿಯಾಗಿ ಸಾಲ್ವ್ ಮಾಡೋದನ್ನ ನೋಡ್ತಾ ಇದ್ರು ಅನ್ನೋದು ಒಂದು ಪ್ರಶ್ನೆ ಉಂಟಾದ್ರೂ ಕೂಡ Narendra Modi ಹಾಗೆ ಅವರ ಸುತ್ತಮುತ್ತ ಇರುವಂತಹ ಜನ, ಅವರ ಕ್ಯಾಬಿನೆಟ್ ಏನಿದ್ದಾರೆ, ಹಾಗೆ Narendra Modi ಒಂದು ಡಿಸಿಷನ್ ಅನ್ನ ತೆಗೆದುಕೊಳ್ಬೇಕಾದ್ರೆ ಯಾರೆಲ್ಲರನ್ನ ಕೂರಿಸ್ಕೊಳ್ತಾರೆ ಅಂದ್ರೆ ಅಜಿತ್ ದೋವಲ್ ಆಗಿರಬಹುದು, ಹಾಗೆ ಜೈಶಂಕರ್ ಆಗಿರಬಹುದು, ಅಮಿತ್ ಶಾ ಆಗಿರಬಹುದು, ಹಾಗೆ ನಮ್ಮ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್, ಇವರೆಲ್ಲರೂ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತಾರೆ. ದೇಶದಲ್ಲಿ ಇಂತಹ ಒಂದು ಘಟನೆ ನಡೀತು ಅಥವಾ ನಡೀತಾ ಇದೆ ಅಂತ ಅಂದ್ರೆ ಭಾರತದ ಅಥವಾ ನಮ್ಮ ಪ್ರಧಾನಿಯವರು ಅದನ್ನ ಆದಷ್ಟು ಬೇಗ ಅಲ್ಲಿಂದ ಅಲ್ಲಿಗೆ ಚಿವುಟಿ ಶಾಂತ ಮಾಡುವಂತಹ ಪ್ರಯತ್ನವನ್ನ ಖಂಡಿತ ಮಾಡಿಯೇ ಮಾಡ್ತಾರೆ. ಬಾಂಗ್ಲಾದಲ್ಲಿ ಯಾಕೆ ಹೀಗಾಯಿತು ಅನ್ನುವಂತಹ ಒಂದು, ಅಂದ್ರೆ ಈ ರೀತಿಯಾಗಿ ವ್ಯತಿರಿಕ್ತವಾಗಿ ಯಾಕೆ ಹೋಯ್ತು ಅನ್ನುವಂತಹ ಪ್ರಶ್ನೆ ಮೂಡಿದ್ರು ಕೂಡ ಇದಕ್ಕೆ ಚೀನಾ ಮತ್ತೆ ಪಾಕಿಸ್ತಾನ ಕುಮ್ಮಕ್ಕು ಕೊಟ್ಟಿದ್ದಕ್ಕೆ ಹೀಗಾಯ್ತಾ ಅನ್ನುವಂತಹ ಒಂದು ಅನುಮಾನ ಕೂಡ ಇದೆ. ಒಟ್ನಲ್ಲಿ ಭಾರತದಲ್ಲಿ ಈ ರೀತಿಯ ಘಟನೆಗಳು ಆಗೋದು ಬೇಡ, ಆದರೂ ಕೂಡ ನಮ್ಮ ಪ್ರಧಾನಿ ಹಾಗೆ ಅವರ ಕ್ಯಾಬಿನೆಟ್ ಇದನ್ನ ಸಮರ್ಥವಾಗಿ ನಿಭಾಯಿಸ್ತಾರೆ ಅನ್ನುವಂತಹ ಧೈರ್ಯ ಅಂತೂ ಖಂಡಿತ ಇದ್ದೇ ಇದೆ. ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.